ಹಲವು ನಿಮಿಷಗಳ ಕಾಲ ಕೋರ್ಟ್ನಿಂದ ಹೊರಗಡೆ ಕುಳಿತುಕೊಳ್ಳೋ ಹಾಗೆ ಮಾಡಿದೆ. ನೀಲಕಾಯ್ದ ಆಟಗಾರ್ತಿ ಸಂಪೂರ್ಣ ಒಳಭಾಗದಲ್ಲಿ ನುಗ್ಗಿ ಆಡೋ ಪ್ರಯತ್ನ, ಕಿಕ್ ಮಾಡುವ ಪ್ರಯತ್ನ, ತಮ್ಮ ಕಾಲನ್ನು ಹುಷಾರಾಗಿ ನೋಡ್ಕೊಳ್ತಾ ಇದ್ದಾರೆ ನೋಡಿ. ವಾ, ಒಳ್ಳೆ ಪ್ರಯತ್ನ ಇತ್ತು, ಆದರೆ ಕಾಂಬಿನೇಷನ್ ಸೆಟ್ ಆಗಲಿಲ್ಲ. ತಾಳ್ಮೆ ಅಗತ್ಯ ಇತ್ತು, ತಾಳ್ಮೆ ಕಳೆದುಕೊಂಡ ಆಟಗಾರ್ತಿ ಲೆಫ್ಟ್ ಕಾರ್ನರ್ ಜಾಗದಿಂದ ಗೀತಾ ಒಂದು ತಪ್ಪನ್ನು ಎಸಗಿದ್ದಾರೆ. ಇಲ್ಲಿ ಬ್ಲಾಕ್ ಮಾಡುವ ಪ್ರಯತ್ನ, ಬಲಿಷ್ಠ ಆಟಗಾರ್ತಿಯನ್ನು ಏಕಾಂಗಿಯಾಗಿ ಬ್ಲಾಕ್ ಮಾಡೋದು ಕಷ್ಟ ಸಾಧ್ಯ. ಸಪೋರ್ಟ್ ತೆಗೆದುಕೊಂಡೇ ಆ ಒಂದು ಟ್ಯಾಕಲ್ನ ಪ್ರಯತ್ನವನ್ನು ಮಾಡಬೇಕಿತ್ತು ಅಂತ ಅನಿಸುತ್ತೆ. ಮತ್ತಷ್ಟು ಎಂಟಿ ರೇಡ್ಗಳನ್ನು ನೋಡುವ ಸಾಧ್ಯತೆ ಈಗ ಮತ್ತೊಮ್ಮೆ. ಆದರೆ ಆದಷ್ಟು ಬೇಗ ಆಲ್ಔಟನ್ನು ಪಡೆಯುವ ಆಲೋಚನೆಯಲ್ಲಿರೋದು ಜೈ ಮಹಾಕಾಳಿ ಚಿಂಚಿಲಿ ತಂಡ. ಮತ್ತೊಮ್ಮೆ ಅಮೂಲ್ಯ, ನಾಲ್ಕು ಜನ ಆಟಗಾರ್ತಿಯರ ನಡುವೆ ಒಂದೊಂದು ದಾಳಿಯಲ್ಲಿ ಒಂದೊಂದು ಸ್ಕಿಲ್ಲನ್ನು ನೋಡ್ತಾ ಇದ್ದೇವೆ. ಡಿಫೆನ್ಸನ್ನು ಕನ್ಫ್ಯೂಸ್ ಮಾಡುವ ಪ್ರಯತ್ನ ಅದು. ಬಹಳಷ್ಟು ಒಳಭಾಗಕ್ಕೆ ನುಗ್ಗಿ ಆಡುವ ಪ್ರಯತ್ನ. ಈ ಬಾರಿ ಕಿಕ್ ಮಾಡಿದ್ರು, ಇಲ್ಲಿ ಟ್ಯಾಕಲ್ ಮಾಡುವ ಅವಕಾಶ ಇತ್ತು, ಅವಕಾಶವನ್ನು ಮಿಸ್ ಮಾಡಿಕೊಂಡ್ರು ಲೆಫ್ಟ್ ಕಾರ್ನರ್ ಜಾಗದಿಂದ.
ಸುಬ್ರಹ್ಮಣ್ಯರವರು ಗೆದ್ದಂತ ಮಹಿಳಾ ತಂಡಕ್ಕೆ 5,000 ರೂಪಾಯಿ ಬಹುಮಾನವನ್ನ ಘೋಷಿಸಿದ್ರು. ಆ ಒಂದು ಬಹುಮಾನವನ್ನ ಆದಷ್ಟು ಬೇಗ ಆಗಮಿಸಿ ನಿಮಗೆ ವಿಶೇಷವಾದಂತಹ ಬಹುಮಾನವನ್ನ ಘೋಷಿಸಿದ್ದಾರೆ ಈ ಪಂದ್ಯದಲ್ಲಿ ಗೆದ್ದಿದ್ದಕ್ಕಾಗಿ ಶ್ರೀಯುತ. ಎರಡು ತಂಡದ ಆಟಗಾರರು ಲೈನ್ ಅಪ್ ಮಾಡಿ. ನಮ್ಮ ನೆಚ್ಚಿನ ಶ್ರೀಯುತ ಆರ್ ಅಶೋಕ್ ಸರ್ ಅವರು ಇದೀಗ ತಂಡಗಳ ಒಂದು ಪರಿಚಯ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ. ಹಾಗೆ ನಮ್ಮ ಯುವ ನಾಯಕರಾಗಿರುವಂತಹ ಶ್ರೀಯುತ ಶರತ್ ಅಶೋಕ್ ಸರ್ ಅವರು ಸಹ ಆಗಮಿಸಬೇಕು ತಂಡಗಳ ಒಂದು ಪರಿಚಯ ಕಾರ್ಯಕ್ರಮಕ್ಕೆ. ಅದೇ ರೀತಿ ಎಲ್ಲ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರುಗಳು, ಮಂಡಳ ಅಧ್ಯಕ್ಷರು ಶ್ರೀಯುತ ಲಕ್ಷ್ಮೀಕಾಂತ್ ರವರು ಇದ್ದಾರೆ. ಅದೇ ರೀತಿ ತೀರ್ಪುಗಾರರಾಗಿ ಶ್ರೀಯುತ ವೇಣುಗೋಪಾಲ್ ರವರು, ಶ್ರೀಯುತ ಸಮೀರ್ ರವರು, ಶರತ್ ಅಶೋಕ್ ಸರ್ ಅವರು ಈ ಒಂದು ಆಕರ್ಷಕ ಟ್ರೋಫಿಯನ್ನು ನೀಡಿ ಆ ತಂಡಕ್ಕೆ ಅಭಿನಂದಿಸ್ತಾ ಇದ್ದಾರೆ. ದೂರದ ಬೆಳಗಾವಿ ಜಿಲ್ಲೆಯಿಂದ ಬಂದಂತಹ ಜೈ ಮಹಾಕಾಳಿ ಚಿಂಚಲಿ ದಿವಂಗತ ಜಾಲಹಳ್ಳಿ ಕೆ ರಾಮಯ್ಯರವರ ಮೆಮೋರಿಯಲ್ ಕಪ್ 2025.